ಹೋಯ್ತೀನಿ ಕಣವ, ಹಾಲೆ ಸುಮಾರು ಹೊತ್ತಾಯ್ತು.
ಅಯ್ಯೋ ಕೂತ್ಕಂಟಿ ಹೋಗಿರಂತೆ, ಇನ್ನೇನು ಅಲ್ಲೇನು ಮಾಡ್ತಿದ್ರಿ?
ಅಯ್ಯೋ ಕೆಲಸ ಏನೂ ಇಲ್ಲ. ಅಯ್ಯೋ ಅದು ಬೇರೆ ಯಾರು ಬಂದ್ಗಿಂದಿನಿ ಮನೆಗೆ. ನಿಮ್ಮ ಅತ್ತಿಗೆ ಬಂದ್ರೆ ಏನು ಅನ್ನಕ್ಕಿಲ್ಲ.
ಇಷ್ಟೊತ್ತಲ್ಲಿ ಯಾಕೆ ಬಂದವರು ಅವರು? ಯಾವಾಗಲೂ ಬರೋಕ್ಕಿಲ್ಲ, ಇನ್ನು ಸಂಜೆನೇ ಬರೋದು. ಒತ್ತರತ್ತು ಹೋದ್ರೆ ಇನ್ನು ಸಂಜೆನೇ ಬರೋದಕ್ಕ ಸುಮ್ಕಿರಿ. ಏನು ಎದುರ್ಕ ಬಂದಿರ್ತಾನೆ, ಯಾಕೆ ತಲೆ ಕೆಡ್ಸ್ಕೊಂಡಿರಿ?
ಅಯ್ಯೋ ಏನೂ ಇಲ್ಲ ಕಣವ. ಆಮೇಲೆ ನಿಮ್ಮ ಅತ್ತೆ ಏನೋ ಚಾಡಿ ಹೇಳ್ಕೊಡ್ತಾಳೆ ನನ್ನ ಸೊಸೆಗೆ ಅನ್ಕೊಳಕ್ಕಿಲ್ವಾ? ಅದೇ ಹಾಕ್ಬೇಕು ಮಗ. ಅಯ್ಯೋ ಸುಮ್ಕಿರು, ನನಗೆ ಹೆದರಿಕೆ ಕಣವ. ನಿಜಕ್ಕೂ ನಿಮ್ಮ ಮನೆ ತಗ ಬರೋಕ್ಕೆ ಹೆದರಿಕೆ ನನಗೆ. ಏನು ಅನ್ಕೊಂಡರು ಏನು ಅಂತ ನಿನಗೆ ಗೊತ್ತು. ನಾನು ಏನಾರು ನಿನ್ನ ಚಾಡಿ ಹೇಳ್ಕೊಟ್ಟನವ, ನಿನ್ನ ಗಂಡ ಕೊಟ್ಟು ಬಾಬೇಡ ನೀನು ಹೊಂಟೋಗು ಅಂದ್ಬಿಟ್ಟು ನಾನು ಏನಾರು ಹೇಳ್ಕೊಟ್ಟನ? ಏನು ಮಾಡಿಯೇ, ನಮ್ಮ ಬಾಯಿಗಳು ಸರಿ ಇಲ್ಲ, ಏನಾರು ಮಾತಾಡ್ಬಿಡೋದು, ಆಮೇಲಿಂದ ಅದು ದೊಡ್ಡ ರಂಪ ಆಗೋದು. ಅಯ್ಯೋ ನಿಮ್ಮ ನಿಮ್ಮ ಅಂಕಲ್ ಸರಿ ಇಲ್ಲ ಅವರು, ನನ್ನ ಗಂಡ. ಅಯ್ಯಪ್ಪ ದೇವ್ರೆ, ಕಾಯ್ತಾ ಇರ್ತಾನೆ ಏನಾದ್ರು ಸಿಕ್ಕೋ ಸಾಕು ಅಂತ ಕುಣಿಯೋಕ್ಕೆ. ಅದಕ್ಕೆ ನನಗೆ ಹೆದರಿಕೆ ಕಣ್ಮಗ. ಯಾರ ಮನೆ ತಕ್ಕ ಹೋಯ್ಕಿಲ್ಲ ನಾನು, ಯಾರ ಸುದ್ದಿಗೂ ಹೋಯ್ಕಿಲ್ಲ ಕಣ ಲತಾ. ನೀನು ಕೊಟ್ಟು ಮುಚ್ಕೊಂಡೇನೋ ಪಪ್ಪ, ನಾನು ಎಲ್ಲಿಗೂ ಹೋಯ್ಕಿಲ್ಲ ಕಣವ, ಯಾವ ಸುದ್ದಿಗೂ ಹೋಯ್ಕಿಲ್ಲ, ಯಾರು ಕೊಟ್ಟು ಮಾತಾಡೋಕ್ಕಿಲ್ಲ. ಒಬ್ರು ಸುದ್ದಿ ನಾನು ಮಾತಾಡೋಕ್ಕಿಲ್ಲ. ನೀನು ಕೊಟ್ಟು ಕುತ್ಕೊಂಡಿದ್ನಲ್ಲ ಇಷ್ಟು ಗಂಟೆ ಏನಾದ್ರು ಮಾತಾಡೋದು ನಾನು, ಅವ್ರ ಸುದ್ದಿ ನಾನು ಮಾತಾಡೋಕ್ಕಿಲ್ಲ. ಕಮ್ಮಿ ಮಾಡ್ಬಿಟ್ಟಿನಿ ನಾನು. ಮೊದಲೆಲ್ಲ ಮಾತಾಡ್ತಿದ್ದೆ ನಮ್ಮಂಗೆ ಅಲ್ವಾ ಅಂತ. ಈಗ ಒಂತ ಕುಂತಿರೋದವೆ ಹೆಂಗಸ್ರು ಅಂದಮೇಲೆ ಮಾತಾಡ್ತಾರೆ. ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೂ ಹೋಗಿ ಆಮೇಲೆ ರಂಪ ಮಾಡ್ಕೋಬೇಕಾಯ್ತದೆ. ಅದಕ್ಕೆ ನಾನು ಏನು ಮಾತಾಡೋಕೆ ಹೋಯ್ಕಿಲ್ಲ.
ಅಯ್ಯೋ ಪಾಪ, ನೀವೇನು ಚಡಿ ಹೇಳಿರಂಟಿ ಪಾಪ, ನೀವು ಎಷ್ಟೊಂದು ಒಳ್ಳೆಯವರು, ಹಂಗೆ ಒಳ್ಳೆಯವರು ಒಳ್ಳೇದ ಕಾಣಕ್ಕಿಲ್ಲ ಮತ್ತೆ.
ನಿನಗೆ ಗೊತ್ತಲ್ಲವ ನಾನು ಏನಾದ್ರು ಮಾತಾಡೋಣ ಯಪ್ಪ, ನಾನು ಏನಾರು ಹೇಳಿದ ನಿನಗೆ.
ಅಯ್ಯೋ ನೀವು ಯಾಕೆ ಅನ್ಕೊಂಡಿದ್ರಿ ಸುಮ್ಕಿರಿ, ಇಷ್ಟೊತ್ತನ ಬರೋಕ್ಕೂ ಇಲ್ಲ ಕತ್ತೆ ಹಂಗೆ ಅನ್ಕೊಳಕ್ಕೆ ಅವಳು.
ಸರಿ ಕಣ್ಮಗ, ಆಯಿತು. ಒಂಚೂರು ಕಾಪಿ ಮಡ್ಗಿಯ?
ಓ ಮಡಿ ಕೊಟ್ಟನು ಆಂಟಿ, ಪಾಪ ನಿಮಗೆ ಟೀಗಿ ಕುಡೀರಿ ಅಂತ ಏನಿಲ್ಲ, ನಾನು ಮಾಡ್ತೀನಿ ತಡ್ರ.
ಒಂಚೂರು ಮಡ್ಗವ, ಯಾಕೋ ತಲೆ ಹಿಡ್ಕೊಂಡಂಗ ಬಿಟ್ಟದೆ ಕಣ್ಲತ್ತ. ನಮ್ಮ ಇಟ್ಟನ್ಗೆ ಹಾಲು ತಗೋ ಬಂದೆ. ಏನು ಪುಣ್ಯಾತ್ಮ ತಗೊಂಡು ಹಾಲು ತಂದು ಕೊಡೋಕ್ಕೂ ಸಾಯ್ತಾನೆ. ಏನು ಮಾಡಿ ನಾನೇ ಸಾಯ್ಬೇಕು ಎಲ್ಲ ತಕ್ಕ ಹೋಗಿ. ಅದಕ್ಕೆ ಸುಮ್ಮನೆ ತಗ ಹೋಗ್ನಿಲ್ಲ. ಗಂಡಸ್ರು ಪಣ್ಸ್ರು ಇರ್ತಾರೆ ಅಂಗಡಿ ತಾವು, ನಾನು ಹಂಗೆಲ್ಲ ಹೋಯ್ಕಿಲ್ಲ ಕಣ್ಮಗ. ಅಂಗಡಿ ಪಂಗಡಿ ತಕ್ಕೆ ಬೇಜಾರಾಯ್ತು ನನಗೆ ಹೋಗೋಕ್ಕೆ.
ಆಂಟಿ ಕೇಳಿರಾ ಗೋವಿಂದನ್ಗೆ?
ಹಾಂ ಹ್ಞೂ ಕೇಳ್ತೀನಿ ಕಣ್ ಸುಮ್ಕಿರು, ಕೇಳ್ತೀನಿ. ನಿಮ್ಮ ಅತ್ತೆ ಕೇಳೋಣ, ನಿಮ್ಮ ಗೋವಿಂದನ್ ಕೇಳೋಣ.
ಏನು ಮತ್ತೇನು ಬೆಳಿಗ್ಗೆ ಎದ್ದೋರವಳು ಸಂಜೆನೇ ಬರೋದು, ಅಷ್ಟಾಗ ಬಂದ್ಬಿಡ್ಬೋದು ಆಂಟಿ. ಗೋವಿಂದನ್ ಕೇಳಂಟಿ, ಅವ್ರು ಕೇಳ್ಕೊ ಹೋಗಿದ್ದೆ ಅಂದ್ರೆ ಏನು ಮಾಡಕ್ಕಿಲ್ಲ ಕತೆ.
ಸುಮ್ಕಿರು ಕೇಳ್ತೀನಿ, ಹ್ಞೂ ಕೇಳ್ತೀನಿ ಸುಮ್ಕಿರವ. ಹೋಗ್ಬಿಟ್ಟು ಬರೋಕ್ಕಾಯ್ತದೆ. ನನ್ನ ಮಾತಿಲ್ಲ ಅಂದನ ಒಪ್ಕೋತಾನೆ ಕತೆ. ಸುಮ್ಕಿರು, ಹೋಗ್ಕಾಯ್ತದೆ. ಅದಕ್ಕೆ ತಲೆಗೆಡ್ಸ್ಕೊಂಡು ಕರ್ಕೊಂಡು ಹೋಗೋ ಜವಾಬ್ದಾರಿ ನಂದು, ಸರಿಯಾ?
ಸರಿ ಕಣಂಟಿ. ಅಯ್ಯೋ ಬೇಜಾರು ಕಣಂಟಿ, ಎಲ್ಲಾರು ಹೋಗ್ಬಿಟ್ಟು ಬರ್ಬೋದು.
ಹೋಗ್ಬಿಟ್ಟು ಬರ್ಬೋದು. ಹ್ಞೂ ಕಾಸ್ಗೆ ಅಯ್ಯೋ ಅದೇ ಹೇಳಿದ್ನಲ್ಲ ಎರಡು ಸಾವಿರ ಕೊಡು ಅಂತ, ಕೊಡು. ಹಾಂ.
ಅಲ್ಲ ಕಣ್ರಂಟಿ, ಅವತ್ತು ಎರಡು ಸಾವಿರ ಇಸ್ಕೊಂಡಿದ್ದೀರಿ ತಿರ್ಗವ.
ಅಲ್ಲಕ ನಾವು ಬಡ್ಡಿ ಹಿಡ್ಕೊಂಡಿದ್ದೀರಾ, ಕೊಡ್ತೀನಿ ಕೊಡು. ಉಣ್ಣಕ್ ತಿನ್ನಕ್ ಮುಲಾಜು. ನಿಮ್ಮ ಮನೆಗೆ ಬಂದು ನಾನು ಉಣ್ಬೋದು, ನಮ್ಮ ಮನೆಗೆ ಬಂದು ನೀನು ಉಣ್ಬೋದು, ಅದು ಬೇರೆ. ಯಾವಾರ ಯಾವಾರ ನನ್ ಕೊಟ್ಟು ಚೆನ್ನಾಗಿರ್ಬೇಕು. ಯಾವಾರ ನಾನು ಹಂಗೆಲ್ಲ ಇದು ಮಾಡ್ಕೊಳಕಿಲ್ಲ ಕತೆ. ಕೊಟ್ಟನು ಇನ್ನು ಹಿಡ್ಕೋ, ಇನ್ನೂರು ರೂಪಾಯಿ ಹಿಡ್ಕೊಂಡು ಕೊಡು. ನಾಲ್ಕು ಸಾವಿರ ಕೊಡ್ಬೇಕು ನಾನು, ಸರಿಯಾ? ಇಸ್ಕೋ, ನಾನು ಬೇಡ ಅನ್ನಕ್ಕಿಲ್ಲ, ಇಲ್ಲ ಅಂತನೂ ಅನ್ನಕ್ಕಿಲ್ಲ, ಸರಿಯವೇ?
ಹ್ಞೂ ಸರಿ ಆಂಟಿ, ಆಯಿತು. ಕೂತಿರಿ ಮತ್ತೆ, ಕಾಫಿ ಮಡಿಕ ಬರ್ತೀನಿ.
ಹ್ಞೂ ಒಂಚೂರು ಸಕ್ಕರೆ ಜಾಸ್ತಿ ಹಾಕವ, ಸಪ್ ಸಪ್ಪೆ ಮುಡ್ಬೇಡ.
ಹಾಂ ಸರಿ ಆಂಟಿ, ಆಯಿತು. ಅತ್ತೆ.
ಕೆಂಪಕ್ಕ, ಹ್ಞೂ ಇದೇನಕ್ಕ, ಇದೇನು ಇಷ್ಟೊತ್ತಿನಲ್ಲಿ ಬಂದಿದೆಯಲ್ಲ?
ಯಾಕವ ಬರ್ಬಾರ್ದಾಗಿತ್ತಾ?
ಏ ಅದೇ ಬರಬೇಡ ಅಂದ ನಾನು. ನೀನು ಒಳ್ಳೆ ತಮಾಷೆಗೆ ಮಾತಾಡ್ತೀಯ, ನನಗೆ ಅನ್ನಕ ಬರ್ಬೇಡ್ದು ಅಂತ.
ಹ್ಮ್, ಏನವ ಕಮ್ಲಿ, ಏನು ಸಮಾಚಾರ? ಕಮಲಕ್ಕ ಕುತ್ಕ ಮಾತಾಡ್ತೀರಿ ಅತ್ತೆ. ಕಾಫಿ ಕುಡ್ದಿರಾ? ಬೇಡ ನನಗೆ. ಕಮಲಟಿ ಕುತ್ಕಂಟಿ.
ಅಯ್ಯೋ ಬೇಡ ಬಿಡವ, ಅಯ್ಯೋ ಕಾಪಿನೂ ಬೇಡ ಏನು ಬೇಡಕ್ಕ ಸುಮ್ಕಿ.
ಒಂದ್ ಸ್ವಲ್ಪ ಮಾಡ್ತೀನಿ ಕುಡಿರಂಟಿ.
ಹ್ಮ್, ಬೇಡ ಬೇಡ ಹ್ಮ್, ಬೇಡಕ್ಕಂತೆ ಬಿಡು.
ಹ್ಞೂ ನಾಲ್ಕು ಪಾತ್ರೆ ಬೆಳಗ್ಬೇಕು ಅಂಟಿ, ಬತ್ತೀನಿ ತಡೀರಿ. ಅತ್ತೆ ಹಂಗ ಹೊಸ ನೋಡ್ಕೊಂಡು ಕೂತದಲ್ಲ.
ಹ್ಮ್ ಕೆಂಪಕ್ಕ, ಹ್ಮ್, ಇನ್ನೇನಕ್ಕ ಇನ್ನೇನು ಸಮಾಚಾರ?
ಏನು ಸಮಾಚಾರ ಏನವ ಹೇಳ್ಬೇಕು ನೀನು. ಏನು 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 ಗುಟ್ನಲ್ಲಿ ವ್ಯವಹಾರ ಮಾಡ್ತಿದ್ರಲ್ಲ ಏನು?
ಅಯ್ಯಕ್ಕ ಇದೇ ಹಿಂಗಂದೀಯ ನೀನು? ನಾನು ನಿನ್ ನೋಡೋದನ್ಕ ಬಂದೆ ಕನಕ. ಏನ್ ಗುಟ್ನಲ್ಲಿ ನಿನ್ ಸೊಸೆ ಕುಟ್ಟ ಗಟ್ಟು ಗುಟ್ನಲ್ಲಿ ವ್ಯವಹಾರ ಮಾಡಕ್ ಹೋಗಿದ್ನ ನಾನು? ಆ, ಒಳ್ಳೆ ಚೆನ್ನಾಗಂತೀಯ ಬಿಡು ನೀನುವೆ.
ಚಂದಾಗಿ ಚಂದಾಗಂದ್ರೆ ಇನ್ ಹೆಂಗಂದರು? ಚಂದ ಅಂದ್ರೆ ಏನು?
ಹಂಗಲ್ಲ ಕನಕ, ಆ, ನಾನು ಹೋಯ್ತಿದ್ನ, ಹಸ ಮೇಸ್ತಾ ಕೂತಿದ್ಲಲ್ಲ ಇಲ್ಲಿ, ಹಸಿಗೆ ಸೊಪ್ಪು ಸೊಸೆ ನೋಡ್ತವೆ, ಮಾತಾಡಿಸ್ತೆ ಕನಕ ಅಷ್ಟೇ. ಯಾಕವ ನೀನ್ ಸೊಸೆ ಮಾತಾಡ್ಸ್ಬೇಡ್ದ?
ಮಾತಾಡ್ಸ್ಬೇಡ ಅಂತ ಹೇಳಕ್ಕಿಲ್ಲ. ಎಷ್ಟು ಮಾತಾಡ್ಸ್ಬೇಕು ಅಷ್ಟು ಮಾತಾಡ್ಸೋ ಸಾಕು. ಅತಿಯಾಗಿ ಮಾತಾಡ್ಸಿದ್ರೆ ಅತಿಯಾದ್ರೆ ಅಮೃತನ ವಿಸಲ್ವ ಅಕ್ಕೆ ಹಂಗಂದೆ.
ಅಲ್ಲ ಕನಕ, ಇದೇನು ಹಿಂಗಂತೀಯ ನಾನು ಅಂತವಳ ನಾನು ನಾನು ನಿನ್ ನೋಡಕ್ಕೆ ಅಂತ ಬಂದಿದ್ದು ಕನಕ.
ಹ್ಞೂ ಏನವ ಏನು ಸಮಾಚಾರ?
ಅಯ್ಯೋ ಒಂದ್ ಎರಡು ಸ್ವಲ್ಪ ಕಾಸಿದ್ರು ಕೊಡಕ ಕೊಟ್ಟನು.
ಅಯ್ಯ ಎಲ್ತಾರನೇ ನಾನೇ ಸಾಯ್ತಾ ಕುಂತೀನಿ. ಕಾಸು ಇಲ್ಲ ಕಣವ, ಕೇಳ್ಬೇಡ ಕಾಸು ಕಿಸ.
ಅಕ್ಕ ಕೊಡು ಕೊಟ್ಟರು ಏನ್ ತಿನ್ಕೊ ಹೋಯ್ಕಿಲ್ಲ ನಿನ್ ಕಾಸ.
ಅಯ್ಯೋ ಒಂದು ರೂಪಾಯಿ ಇಲ್ಲ ಕಣ್ಕಂಬ್ಲಿ, ನಾನು ಕೇಳ್ಬೇಡ ನೀನು. ಎಲ್ಲಿ ಬಂದದವ ನಮಗೆ? ಎದ್ದು ಬಿದ್ದು ಹೋಟ್ಲಲ್ಲಿ ಬಿ ಸಾಯ್ಬೇಕು, ಬರೋದೆಲ್ಲವ ಅಲ್ಲಿಗೆ ಅಲ್ಲಿಗೆ ಸರಿ ಕಣ್ ಮಗ.
ಇದೇನಕ್ಕ ಹಿಂಗಂತೀಯ, ಅಷ್ಟ್ ಚೆನ್ನಾಗಿ ವ್ಯಾಪಾರ ಎಲ್ಲ ನಡೆದದಂತೆ.
ಅಯ್ಯೋ ವ್ಯಾಪಾರ ನಡೆದ್ರೆ ಅದಕ್ಕೆ ತಕ್ಕನಾಗಿ ಸಾಮಾನು ಸರಂಜಾಮು ತರಬೇಡ್ದು.
ಸರಿ ಬಿಡು ಆಯ್ತು, ಕೊಟ್ರೆ ಕೊಡು, ಇದ್ರೆ ಕೊಡು, ಇಲ್ದಾರ ಇಲ್ದಾರ ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾದದು.
ಸರಿ ಕಣವ ಆಯ್ತು.
ಸರಿ ಕನಕ ಹೋಯ್ತೀನಿ.
ಹಾಂ ಆಯ್ತು ಹೋಗು.
ಹ್ಮ್ ಸರಿ, ಯಾಕೋ ಒಂಥರ ಮಕ ಮಾಡ್ಕೊಂಡಿದ್ದೀನಿ ಯಾಕಕ್ಕ, ಬರ್ಬೇಡ್ದ್ರಿ ಮನೆಗಳು ತಾವು.
ಅಲ್ಲ ಕಣ್ ಕಂಬ್ಲಿ, ಅತ್ತೆ ಮನೆ ಸೊಸೆ ತಾವು ಏನು ಕೆಲಸ ನಿನಗೆ? ಹಾಂ ಯಾರು ಮಾತಾಡಾಗಿದ್ರೆ ಹೋಟ್ಲ್ ತಗ ಬಾ, ಅಲ್ಲಿರ್ತೀನಿ, ಇಲ್ಲಿ ಇರಕ್ಕಿಲ್ಲಕತ್ ನಾನು. ವಾತಾರು ಹೋದ್ರೆ ಏನು ಸಂಜೆನೇ ಬರೋದು.
ಅಯ್ಯಕ್ಕ ಇದೇ ಹಿಂಗ್ ಮಾತಾಡಿ ನೀನು ನೀನು ಸರಿ ಬಿಡು. ಏ ನಾನ್ ನಿನ್ ನೋಡಕ್ಕೆ ಅಂತಾನೆ ಬಂದಿದ್ದು ಕನಕ, ಮೊದಲು ಕೂಟ್ಗಿಟ್ಟಕ್ ಬಂದಿದ್ದೀಯೇನೋ ಅಂತ
ಹೇಳ್ತಾ ಇಲ್ವಾ ನಾನು ಬರೋಕಿಲ್ಲ ಮಧ್ಯಾಹ್ನ ಹೊತ್ತು ಅಂತ.
ಸರಿ ಬಿಡು, ಏನೋ ನಿನ್ ಮಾತಾಡ್ಸಂಗಿರೋ ಹೋಟ್ಲ್ ತಗೆ ಬರ್ತೀನಿ, ಇಲ್ಲೇನ್ ಕೆಲಸ ನನಗೆ ವೇಣಂತಾವು.
ಸರಿ ಆಯ್ತು ಕಣವ, ಹೋಗು ಪಪ್ಪ, ನಿನ್ಗೂ ಭಂಗ ಇದ್ದದೇನೋ ಮಾಡಾಗು. ಹ್ಞೂ ಏನವ ಏನಂಗೆ ಅವನು ಕುಣ್ಸ್ಕೊಂಡ್ ಕುಂತಿದ್ದಿ? ಅಯ್ಯೋ ಅದು ಬಂದು ಕೂತಿದ್ರು, ನಾನಿಲ್ಲಿ ದಸಿಗೆ ಸಬ್ಕಿ ಪಾಕೊಂಡು ನೋಡ್ತೀನಲ್ಲ ಇಲ್ಲಿ, ಅಷ್ಟೊತ್ತು ಬತ್ತು ಕುತ್ಕೊಂಡು ಮಾತಾಡ್ತಿತ್ತು ಅಷ್ಟೇ, ಇನ್ನೇನು ಇಲ್ಲ ಕಣತೆ. ಅತಿ ಆದ್ರೆ ಅಮೃತನ ವಿಸ, ಅವಳು ಸರಿ ಇಲ್ಲ, ಅವಳು ಇಲ್ಲಿಂದ ಅಲ್ಲಿಂದ ಇಲ್ಲಿ ಗಂಟಕ ಬುದ್ಧಿ ಕಲ್ತವಳೆ. ಸರಿಯಾ? ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು. ಅಯ್ಯೋ ನನ್ಗೇನೋ ವಾಂಟಿ ಕುಟ್ಟು ನನ್ಗೇನತೆ ಮಾತು, ನಾನು ಏನು ಮಾತಾಡಕ್ಕೆ ಹೋಗಿಲ್ಲಪ್ಪ, ನನಗೆ ಯಾಕೆ ಬೇಕು ಅವೆಲ್ಲವ, ನಾನೇನು ಮಾತಾಡೋಣ ಕುಟೆ. ಅತ್ತಿ ಹೇಳ್ತಾ ಇರೋದು ಹೆಂಗಿರ್ಬೇಕು ಎಷ್ಟರ ಇರ್ಬೇಕು ಅಷ್ಟ್ರಲ್ಲಿದ್ರೆ ಸಾಕು ಅಂತ. ಸರಿ ಬಿಡಿ, ನಾನು ಯಾಕೆ ಹೋಗೋಣ, ನನಗೆ ಯಾಕೆ ಅವೆಲ್ಲವ, ಅವ್ರು ಕಟ್ಕೊಂಡು ನನ್ಗೇನತ್ತೆ, ನಾನು ಯಾಕೆ ಹೋದನ ಅವ್ರ ಸುದ್ದಿಗೆ. ಹಾಂ ಅದಕ್ಕೆ ಹೇಳ್ತಾ ಇರೋದು ಕಣವ. ಅಯ್ಯ ನಂದೆಲ್ಲ ಹೋಯ್ತೈತಲ್ಲ ಬಾಂಟಿ ಅಂದೆ ಬಂದ್ರು ಕುತ್ಕೊಂಡ್ರು ಅಷ್ಟೇ. ಮಾತಾಡ್ತಾಗ ಇತ್ತಾಗ ಬನ್ನಿ ಅತ್ತಾಗ ಬನ್ನಿ ಅಂದರೆ ಎಷ್ಟು ದೂರ ಅಂಕಲ್ ಅನ್ಕೊಳಕಿಲ್ವಾ? ಮಾತಾಡ್ಸು ಬೇಡ ಅಂತಲ್ಲ, ನಮ್ಮನೆ ಹಾಳು ಮಾಡ್ಕೊಳ್ಳೋಷ್ಟು ಮಾತಾಡ್ಸ್ಬೇಡ ಅಂತ ಅಷ್ಟೇ. ಸರಿ ಅತ್ತೆ ಆಯ್ತು ಬಿಡಿ, ಊಟ ಮಾಡಿರ ಇಕ್ಕ ಬರೋಣ. ಬೇಡ, ಏನು ಮಾಡಿದಿ? ಅದೇ ಅಕ್ಕಿ ಹಾಕಿದೆ ಬೆಳಿಗ್ಗೆ ಅನ್ನ ಸಾರು ಹಿಟ್ಟು ಮಾಡಿದ್ನಲ್ಲ, ಈಗ ಅಕ್ಕಿ ಹಾಕಿವ್ನಿ, ಈಗ ಮಧ್ಯಾಹ್ನ ಹೊತ್ತು ಹಿಟ್ಟು ಮಾಡ್ಬೇಕಾ? ಏನು ಏನು ಬಾರ ಬಂದಿದ್ದದ ಮೂರು ಹೊತ್ತು ಹಿಟ್ಟು ಉಣ್ಕೊ ಕೂತ್ಕೊಳಕ್ಕೆ? ಬೇಡಕದ್ ಬಿಡು ಸಾಕು, ಎರಡು ಹೊತ್ತು ಮಾಡು, ಬೆಳಿಗ್ಗೆ ಸಂಜೆ ಸಾಕು ಕಣ. ಮಧ್ಯಾಹ್ನ ಹೊತ್ತು ಊಟ ಮಾಡೋಕ್ಕಾಕಿಲ್ಲ ಏನು ಬೇಡ. ನಿಮ್ಮ ಅವನು ಉಣ್ಣಕ್ಕಿಲ್ಲ, ಅವ್ನಿಗೊಂಚೂರು ಅಕ್ಕಿ ಗಿಕ್ಕಿ ಹಾಕೊಡು ಊಟ ಮಾಡಲಿ. ಗೋವಿಂದ ಬಂದಿದ್ನ? ಬಂದಿತ್ತಿಲ್ಲ ಅದೇ ಅಂತಾನೆಯ. ಮತ್ತೆ ಗೌರಿ ಹಬ್ಬಕ್ಕೆ ನನಗೆ ಸೋಬಿತನ್ಗೆ ಆಮೇಲಿಂದ ಇನ್ಯಾರಿಗೆ ರಶ್ಮಿಗೆ ಮೂರು ಜನಕ್ಕೆ ಸೀರೆ ತಗೊಬರಕ್ಕೆ ಹೋದಾರಂತೆ ಕಣತೆ. ಅವ್ರ ತರಕ್ಕೆ ಬಂದದ. ಓ, ಸೀರೆ ತರಕ್ಕೆ ಹೋದಾರಂತೆ. ಹ್ಞೂ, ಹಂಗಂತ ಕೂತಾರ ಅವ್ರೇನು ಹೆಂಗ್ಸ, ಅವ್ರಿಗೆ ಏನತ್ತೆ ಗೊತ್ತದದು? ಅದಕ್ಕೆ ನಾನು ಬರ್ತೀನಿ ಅಂದರೆ ಬೇಡ ಅಂತಾರೆ ಕಣತೆ. ಈಗ ಏನು ಹೆಂಗ್ಸ ಸೀರೆ ನೋಡ್ಬಿಟ್ಟು ತರಕ್ಕೆ. ಓ ಸರಿ ಬಿಡು, ನಾಳೆಗೆ ನಾನು ಹೆಂಗುವೆ ಮೈಸೂರಿಗೆ ಹೋಗ್ಬೇಕು, ಹಂಗೆ ಬರಾಗ ತಕ ಬರ್ತೀನಿ, ಕಾಸು ಇಸ್ಕೊ ಹೋಗ್ಬಿಟ್ಟು ತತ್ತೀನಿ ಬಿಡು. ಹಾಂ, ನೀವೇ ತಂದಿರಾ? ಹ್ಞೂ, ನಾನೇ ತತ್ತೀನಿ. ಹ್ಞೂ ಸರಿ ಬಿಡಿ, ಆಯ್ತು, ನೀವೇ ತಕ ಬನ್ನಿ. ಯಾರಾದ್ರೇನು ಯಾರು ತಂದ್ರೇನು. ಹ್ಮ್, ಸರಿ ಆಯಿತು, ಹೋಗು ಬೆಳಿಗ್ಗೆ ಹೋಗು. ಹ್ಞೂ, ಒಂದು ಅಡಿದು ಬೆಳಗ್ಗೆ ಕಣತೆ. ಅತ್ತೆ ರಾತ್ರಿಗೆ ಏನು ಸಾರು ಮಾಡೋಣ? ಕಡಲೆಕಾಳು ಬಟಾಣಿ ಉನಿ ಹಾಕು ಅಂದಿದ್ದ, ಉನಿ ಹಾಕಿದ್ಯಾ? ಅಯ್ಯೋ ಮರ್ಕಂಡೆ ಬಿಟ್ಟೆ ಕಣತೆ. ಹೋಗು ಉನಿ ಹಾಕ್ ಹೋಗು, ಈಗ ಉನಿ ಹಾಕು ನಿಂತವೆ. ಹ್ಞೂ ಸರಿ ಅತ್ತೆ ಆಯಿತು. ಅವಳು ಜಾಸ್ತಿ ಅಂಟಿಸ್ಕೊಳಕ್ ಹೋಗ್ಬೇಡ, ಮನೆಗಳು ಹಾಳಾಗೋಯ್ತವೆ, ಹುಷಾರು. ಅಯ್ಯೋ ನಾನೇ ಕಟ್ಟಿಸ್ಕೊಳಕ್ ಹೋಗನತ್ತೆ, ನನಗೇನು, ನಾನು ನಾನು ಯಾರನ್ನೂ ಅಷ್ಟೇ ಅಂಟಿಸ್ಕೊಳಕ್ ಹೋಗಿಲ್ಲ ಕಂದ್ಬಿಡಿ. ನನಗೆ ಯಾಕವೆಲ್ಲವ ಅದಕ್ಕೆ ದುಡ್ಡು ಕಾಸುನವರ ಅವಳಿಗೆ ನಿಯತ್ತಾಗಿ ಮಾಡಕ್ ಬರಕಿಲ್ಲ. ಆಮೇಲೆ ಸಾಲ ಗಿಲ ಕೊಟ್ಟುಟಿ ಅಂತ ನಾನು ಕೇಳ್ತಿದ್ಲು, ಎರಡು ಸಾವಿರ ಇದ್ದದ ಕೊಡು ಅಂತ. ಇಲ್ಲ ಅಂದಿವ್ನಿ, ನಿನ್ಗಿನ್ ಕೇಳ್ಬಿಟ್ಟು ಯಾವ್ದಾರು ಇದ್ರೆ ಕೊಟ್ಕಿಟ್ಬಿಟ್ಟು. ಅಯ್ಯ ನಾನು ತವೆಲ್ ಬಂದ ದುಡ್ಡು ಮಡಿಕೊಂಡ್ ಕೂತಿದ್ದಾನ, ನನ್ನ ಕಷ್ಟ ನನಗೆ. ನನಗೆ ಒಂದು ರೂಪಾಯಿ ದುಡ್ಡಿಲ್ಲ, ನಿಮ್ಮ ಮಗ ಏನಾರು ಕೊಟ್ಟಾರ ಕಾಸು ನನಗೆ? ಬೀರ್ಗೆ ಸಪ್ರೇಟ್ ಬೀಗ ಮಡಿಕೊಂಡು ಅವ್ರು ಯಾಕೊಂಡು ಹೋಯ್ತಾರೆ, ನನಗೆಲ್ಲಿ ಬಂದ ದುಡ್ಡು? ನನ್ನ ತವಿಲ್ಲ ದುಡ್ಡು, ನಾನು ಎಲ್ಲಿ ತಂದು ಕೊಡೋಣ ಅವಳಿಗೆ? ಕೇಳಿರ್ತಾನೆ ಅಕ್ಕಂಗೆ, ನಾನು ಎಲ್ಲಿ ತಂದು ಕೊಡನೆ? ಏ ಹೇಳಿದ್ಕೆ ಹಿಂತಿರ್ಕ ಮಾತಾಡಬೇಡ, ಇದ್ರೆ ಅಕಸ್ಮಾತ್ ಕೊಟ್ಟು ಕೇಳಿಲ್ದ್ರೆ ಕೊಡಬೇಡ, ಕೊಡು ಅಂತ ನಾನು ಹೇಳ್ತಾ ಇಲ್ಲ, ಕೊಡಬೇಡ ಅಷ್ಟೇ, ಸರಿಯಾ? ಹ್ಞೂ ಸರಿ ಬಿಡಿ ಆಯಿತು, ಕೊಡಕ್ಕಿಲ್ಲ, ಎಲ್ಲಿದ್ದ ಮಡಿಕೊಂಡು ಕೂತಿದ್ದಾನೆ ಕೊಡಕ್ಕೆ. ಸರಿ ಆಯಿತು, ಹೋಗು ನೀ ಯಾಕೆ ಹೋಗು, ಬಟಾಣಿನೂ ಕಡಲೆಕಾಳುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.